ಬಿಗ್ ಬಾಸ್ ನೋಡ್ತೀರಾ?
ನೋಡ್ತೀವಿ ಅಂಕಲ್.
ಸೊ ಯಾರು ಗೆಲ್ಬೇಕು ಅನ್ಸುತ್ತೆ?
ಹನುಮಂತು.
ಹನುಮಂತು.
ಯಾಕೆ?
ಯಾಕೆ?
ಬಡ ಕುಟುಂಬದಿಂದ ಬಂದಿರೋನು ಗೆಲ್ತ್ಕೊಂಡೇ ಹೋಗ್ಬೇಕು.
ಸೊ ಈ ಮತ್ತೆ ಸೆಕೆಂಡ್ ಪ್ಲೇಸ್ ಯಾರು ಬರ್ಬೋದು?
Mokshita.
Mokshita ಬರ್ಬೇಕು. ಅದು ಯಾಕೆ?
ಅವರು ಚೆನ್ನಾಗಿ ಆಡ್ತಾರೆ. ಅವ್ರ ಅಮ್ಮಂಗೋಸ್ಕರ ಅವ್ರ ಅಮ್ಮ ಬಂದಾಗ ಚೆನ್ನಾಗಿ ಮಾತಾಡಿದ್ರು, ಅದಕ್ಕೆ
ಟಾಸ್ಕ್ ಎಲ್ಲ ಅಷ್ಟು ಚೆನ್ನಾಗಿ ಆಡಿಲ್ವಲ್ಲ?
ಚೆನ್ನಾಗಿ ಆಡ್ತಾರೆ ಅಂಕಲ್.
ಭವ್ಯ ಅವಳಿಗೆ ಚೆನ್ನಾಗಿ ಆಡಿದ್ದಾರೆ.
ಆದರೆ ಗೆಲ್ ಶ ಬರೋದೇ ಮೋಕ್ಷಿತ ಅಂಕಲ್.
ಬರೋದೇ ಮೋಕ್ಷಿತ ಪಕ್ಕಾನಾ?
ಪಕ್ಕ.
ಈಗ ಧನರಾಜ್ಗೆ ಎಲ್ಲೋ ಮೋಸ ಆಯ್ತು ಅಂತ ಹೇಳ್ತಾ ಇದಾರೆ ಎಲ್ರು.
ಹಂಗೇನಿಲ್ಲ ಹಂಗ.
ಹಾ, ಅಲ್ಲ, ಈಗ ಆಕ್ಚುಲಿ ಅವರು ಮೋಸ ಮಾಡಿ ಆಟ ಆಡಿಕ್ಕೆ ಅವ್ರನ್ನ ಹೊರಗಡೆ ಹಾಕಿದ್ರು ಅಂತ ಜನ ಮಾತಾಡ್ತಾರ.
ಇಲ್ಲ, ಹಂಗೇನಿಲ್ಲ.
ಕರೆಕ್ಟಾಗಿ ಕಳ್ಸಿದ್ರ ಹೊರಗಡೆ?
ಹೌದು, ಇವಾಗ ಅವ್ನ ಫ್ರೆಂಡ್ಶಿಪ್ ಮುಖ್ಯದಿಂದ ಆಡ್ತಾರೆ. ಇವರು ಇವನು ಹನುಮಂತು ಫ್ರೆಂಡ್ಶಿಪ್ಪು ಸೈಡಿಗೆ ಮೊದಲು ಆಟ, ಅದಾದ್ಮೇಲೆ ಫ್ರೆಂಡ್ಶಿಪ್ಪು. ಆಟದಲ್ಲಿ ಫ್ರೆಂಡ್ಶಿಪ್ ಇಲ್ಲ ಅಂತ ಆಡೋದು.
ಇನ್ನು ತ್ರಿವಿಕ್ರಮ್ ಬಗ್ಗೆ ಏನ್ ಅನ್ಸುತ್ತೆ ನಿಮ್ಗೆ?
ಆ ತ್ರಿವಿಕ್ರಮ್ ಒಂಚೂರು ಚೆನ್ನಾಗಿ ಆಡ್ತಾನೆ, ಆದರೆ ಅಷ್ಟೊಂದು ಬರಲ್ಲ.
ರಜತ್ ಬಗ್ಗೆ?
ಫೈನಲಿಗೆ ಬರ್ತಾನೆ ಅಷ್ಟೆ.
ಫೈನಲಿ ಬಂದು ಆಗೋಯ್ತು ಅವರೆಲ್ಲ ಆರು ಜನ. ಆ,
ಟಾಪ್ ತ್ರೀಲಿ ಯಾರ್ಯಾರು ಬರ್ಬೋದು?
ಟಾಪ್ ತ್ರೀಯಲ್ಲಿ ಹನುಮಂತು, ಮೋಕ್ಷಿತ ಮತ್ತೆ ತ್ರಿವಿಕ್ರಮ್.
ಇದು ಕರೆಕ್ಟ್ ಆನ್ಸರ್, ಯಾಕಂದ್ರೆ ಹೇಳಿದ್ದು ಅವ್ರನ್ನ.
ಸರಿ.
ಓಕೆ, ಮಂಜಣ್ಣನ ಬಗ್ಗೆ ಏನ್ ಅನ್ಸುತ್ತಪ್ಪ ನಿನ್ಗೆ?
ಗೆದ್ಕೊಂಡು ಹೋಗಲ್ಲ ಅವ್ನ ಕಪ್ಪು, ಯಾವಾಗಲೂ ಜಗಳ ಆಡ್ಕೊಂಡೇ ಇರ್ತಾನೆ. ಅದ್ಬಿಟ್ಟು ಇನ್ನೇನು ಮಾಡೋದೇ ಇಲ್ಲ.
ಆ ರೀತಿ ನೋಡಿದ್ರೆ ರಜತ್ ಜಗಳ ಆಡ್ತಾನಲ್ಲ.
ಆದರೆ ಜಾಸ್ತಿ ಜಗಳ ಆಡೋದೇ ಇವರು
ಮಂಜಣ್ಣ ಮಂಜಣ್ಣ.
ಮಂಜು.
ಏ, ಬಿಗ್ ಬಾಸ್ ಅನ್ನೋದೇ ಜಗಳ ಆಡೋದಲ್ವಾ?
ಈಗ.
ಹಂಗೇನಿಲ್ಲ ಅಂಕ. ಒಂದ್ಸತಿ ಫ್ರೆಂಡ್ಶಿಪ್ ಇದ್ದಾಗ ಫ್ರೆಂಡ್ಶಿಪ್ಪು, ಈಗ ಜಗಳ ಆಡ್ಬೇಕು ಅಂದಾಗ ಜಗಳ ಆಡಬೇಕು.